700 ಬಾವಿಗಳು, 700 ಗೊಲ್ಲರ ಮನೆಗಳು ಮತ್ತು 700 ದೇವಸ್ಥಾನಗಳನ್ನು ಹೊಂದಿದ ಈ ಊರಿನ ಬಗ್ಗೆ ನಿಮಗೆ ಗೊತ್ತಾ? ಕಣ್ಣಿದ್ದವರು ಕನಕಗಿರಿ ನೋಡಬೇಕು, ಕಾಲಿದ್ದವರು ಹಂಪಿ ನೋಡಬೇಕು ಅಂತ ನಮ್ಮ ಹಿರಿಯರು ಹೇಳಿದ ನಾಣ್ಣುಡಿಯಂತೆ ಇವತ್ತು ನಾವು ಬಂದಿದ್ದು ಕನಕಗಿರಿಗೆ.
ಕನಕಾಚಲಪತಿ ಗೋವಿಂದ ಗೋವಿಂದ.
ಕನಕಾಚಲಪತಿ ದೇವಾಲಯವು ಅಂದ್ರೆ ಲಕ್ಷ್ಮೀ ನರಸಿಂಹ ದೇವಾಲಯವು ಕನಕಗಿರಿ ದೇವಾಲಯಗಳಲ್ಲಿ ಅತ್ಯಂತ ಸುಂದರವಾದ ಪ್ರಮುಖವಾದ ದೇವಾಲಯವಾಗಿದೆ. ಈ ಗರ್ಭಗುಡಿಯನ್ನು ಪರಸಪ್ಪ ನಾಯಕನು ಕ್ರಿಸ್ತಶಕ 1436ರಿಂದ 1510ರವರೆಗೆ ಕನಕಗಿರಿಯ ಪಾಳೆಗಾರನಾಗಿ ಆಳ್ವಿಕೆ ಮಾಡುವಾಗ ನಿರ್ಮಿಸಿರುತ್ತಾನೆ. ಮಹದ್ವಾರ ಎಡಭಾಗದಲ್ಲಿ ಸಕಲ ವಿಘ್ನಗಳನ್ನು ನಿವಾರಿಸುವ ಗಣಪತಿ ಮಂದಿರ, ಶಾರದೆ ಮಧ್ಯಮಂಟಪ ಹಾಗೂ ಮಂದಿರದ ಬಲಭಾಗದಲ್ಲಿ ಸಂಜೀವರಾಯನ ಮೂರ್ತಿಯ ದರ್ಶನ ಪಡೆಯಬಹುದು ಮತ್ತು ಗರ್ಭಗುಡಿಯ ಹಿಂಭಾಗದಲ್ಲಿ ನಿಂತು ನೀವು ಪಂಚ ಕಳಸಗಳ ದರ್ಶನ ಪಡೆಯಬಹುದು. ಈ ಅನುಭವ ಕೂಡ ಒಂದು ವಿಶೇಷ. ತ್ರೇತಾಯುಗದಲ್ಲಿ ಪ್ರಭು ಶ್ರೀ ರಾಮಚಂದ್ರನು ಪೂಜಿಸಿದ್ದ ಈ ಸಾಲಿಗ್ರಾಮದ ಬಗ್ಗೆ ಮತ್ತು ಈ ದನಗಳನ್ನು ಮೇಯಿಸುತ್ತಿದ್ದ ಪರಸಪ್ಪ ನಾಯಕನು ಪಾಳೆಗಾರನಾದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪಾರ್ಟ್ 2 ಎಂದು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.